ಮನೋರೆ ಬನ್ನಿ. ಇರಿ, ಇರಿ, ಏನಿಲ್ಲ ಬಿಡಿ. ನಾವೆಲ್ಲ ಅಭಿಮಾನಿಗಳಿದ್ದೀವಿ. ಅಣ್ಣ, ಅದೇ Madenur Manu ಪಾಪ ತಪ್ಪಾಯ್ತು ಅಂತ ಕೇಳ್ತಾ ಇದ್ದಾರೆ. Madenur Manu ಅಂತ ಅವರು ತಪ್ಪಾಯ್ತು ಅಂತ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ಬಿಟ್ಟಿದ್ದಾರೆ.
ಯಾವ್ದು?
ಅದೇ ಫಿಲಮ್ ದಣ ಕುಲದಲ್ಲಿ ಕೀಳು ಯಾವುದು.
ಅಯ್ಯೋ, ನಾನು ಅದನ್ನ ಕೇ ನಾನು ಇದೇ ಮಾಡಿರಲ್ವ, ಯಾಕೆ?
ಆಯ್ತಣ್ಣ, ನೀವೊಂದು ಕ್ಷಮೆ ಕೋ ಅವ್ರಿಗೆ.
ಒಂದು ಕ್ಷಮೆ ಅಣ್ಣ, ಕಾಲು ಹಿಡ್ಕೋಬೇಕು ಅವರು.
ನೀವು ನೀವೊಂದು
ನನ್ನ ಬಗ್ಗೆ ಯಾರೇ ಬೈದ್ರು, ಹೊಗಳಿದ್ರು, ಉಗುಳಿದ್ರು ನಾನು ತಮಾಷೆಗೆ
ಹಾಂ
ಇಲ್ಲ ಅಣ್ಣ, ನೀವು ದೇವ್ರಣ್ಣ ನೀವು.
ತಗೋತೀನಿ. ನಾವು ಅದೆಲ್ಲ ಕ- ಇದೇ ಮಾಡಲ್ಲಮ್ಮ, don't worry.
ಮೀಡಿಯಾದವ್ರಣ್ಣ, ಮೀಡಿಯಾದವ್ರು, ಮೀಡಿಯಾದವರು
ವಿಡಿಯೋ ಮಾಡಬೇಡಿ,
ಅಣ್ಣ, ಮೀಡಿಯಾದವ್ರಣ್ಣ.
ಮಾಡಬೇಡಿ ವಿಡಿಯೋ.
ಮತ್ತೆ ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾ ರೀ ರಿಲೀಸ್ ಮಾಡಬೇಕು ಅನ್ಕೊಂಡಿದೀವಣ್ಣ. ನೀವು ಖಂಡಿತ ಹ್ಞೂ ಅಂದ್ರೆ ಮತ್ತೆ ನಿರ್ಮಾಪಕರು ಕರ್ಕೊಂಡ್ಬಂದು
ಮಾಡಿ, ಒಳ್ಳೆ ಒಳ್ಳೆ ಟೈಟ್ಲು ಚೆನ್ನಾಗಿ ಮಾಡಿ.
ಮತ್ತೆ ಮುತ್ತರಸ ಅಂತ ಒಂದು ಹೊಸ ಟೈಟ್ಲ್ ಅಣ್ಣ,
ಆರ್ಟ್ಲಿ ಯಾವ್ದ್ರಲ್ಲೂ ಇದಿಲ್ಲಮ್ಮ. ಕುಲದಲ್ಲಿ ಯಾರು ಕೀಳಲ್ಲ ಮೇಲಲ್ಲಮ್ಮ, ಎಲ್ಲಾರು ಒಂದೇ.
ಮತ್ತೆ ರೀ ರಿಲೀಸ್ ಮಾಡೋಣ.
ಡಾಕ್ಟರ್ ಶಿವರಾಜ್ ಕುಮಾರ್ ಅಪ್ಪಾಜಿ ಅವರ ಹತ್ರ ಬಂದಿದ್ದೇವೆ. ನಾವೆಲ್ಲ ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿ ಅವರ ಅಭಿಮಾನಿಗಳು. ಅಂದ್ರೆ ಅವ್ರನ್ನ ನೋಡ್ಕೊಂಡು ಕನ್ನಡ ಚಳುವಳಿಗಳನ್ನ ನೋಡ್ಕೊಂಡು ಬಂದಂಥವ್ರು. ಇವತ್ತು Madenur Manu ಒಂದು ಕೆಟ್ಟ ರೀತಿಯಲ್ಲಿ ಮಾತಾಡಿದ್ರು. ಅವ್ರಿಗೆ ನಾವು ಬುದ್ಧಿವಾದ ಹೇಳಿ ಈ ರೀತಿ ಮಾತಾಡಬಾರ್ದು. ಯಾಕಂದ್ರೆ ಶಿವರಾಜ್ ಕುಮಾರ್ ಅಪ್ಪಾಜಿ ಅವ್ರು ನಿಜವಾಗ್ಲೂ ನಾನು ಹೇಳ್ಬೇಕಂದ್ರೆ ಬಹಳಷ್ಟು ಈ ನಾಡಿಗೆ ಕೊಟ್ಟಂತ ಅವ್ರ ಕುಟುಂಬ, ರಾಜ್ಕುಮಾರ್ ಅವ್ರ ಕುಟುಂಬ ಕೊಟ್ಟಂತ ಕೊಡುಗೆ ಯಾರೂ ಕೊಟ್ಟಿಲ್ಲ. ಈ ನಾಡಿಗೆ ಏನಾದ್ರೂ ಕನ್ನಡ ಉಳಿದಿದೆ ಅಂದ್ರೆ ಅದು ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿ ಅವರ ಒಂದು ಕೊಡುಗೆ. ಅದೇ ರೀತಿ ಏನೋ ತಪ್ಪಾಗಿ ಮಾತಾಡಿದ್ರು, ಕ್ಷಮೆ ಕೇಳ್ತಾ ಇದ್ದಾರೆ ಎಲ್ಲರ ಮುಂದೆ. ಯಾಕೆ ಅಂದ್ರೆ ನಾನು ಮಾತಾಡಬಾರ್ದಾಗಿತ್ತು, ಅವರು ಬೆಳಿಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದಾರೆ. ಅಣ್ಣ ಶಿವಣ್ಣ ಅವರೇ, ನೀವು ದಯವಿಟ್ಟು ಅವ್ರು ಕ್ಷಮಿಸಿ.